ಮಾನವ ಜನ್ಮ ಪ್ರಾಪ್ತವಾದ ಮೇಲೆ ಮಾನವ ಭಗವಂತನನ್ನು ಮರೆತು ಸುಮ್ಮನೆ ಬಾಳುತ್ತಿದ್ದರೆ ಅವನ ಜೀವನ ಸಾರ್ಥಕವಾಗುವುದಿಲ್ಲ. ಸಾರ್ಥಕವಾಗುವುದಕ್ಕಾಗಿ ಅವನು ಜೀವನದಲ್ಲಿ ಭಗವಂತ ಪ್ರವೇಶಿಸಬೇಕು. ಜೀವನದಲ್ಲಿ ಭಗವಂತನನ್ನು ತರುವುದಕ್ಕಾಗಿ ಸತ್ಸಂಗತ್ಯವು, ಸತ್ಸಂಗವು ಒಂದು ದೊಡ್ಡ ಉಪಾಯವಾಗಿರುತ್ತದೆ. ಆದರೆ ಸಂತರ ಭೇಟಿಯಾಗಿ ಅವರ ಸಹವಾಸ ದೊರಕಬೇಕು ಎಂದರೆ ಪುಣ್ಯ ಬೇಕಾಗುತ್ತದೆ. ಪುಣ್ಯದ ಸಂಚಯವಾಗುವುದಕ್ಕಾಗಿ ಪಾಪ ಕ್ಷಯವಾಗಬೇಕಾಗುತ್ತದೆ. ಪಾಪದ ಕ್ಷಯವು ಪುಣ್ಯದ ಕ್ಷಯವನ್ನು ಬೆಳೆಸಬೇಕೆಂದರೆ ಭಗವಂತನ ನಾಮದ ಸಾಧನೆ ರಾಜಮಾರ್ಗವಾಗಿರುತ್ತದೆ. ಪಾಪದ ಸಾಮರ್ಥ್ಯವೇನು ಕಡಿಮೆ ಇರುವುದಿಲ್ಲ. ಭಗವಂತನ ನಾಮ ತೆಗೆದುಕೊಳ್ಳಬೇಕೇ ಎಂದು ಅನಿಸಿದರೂ ಪಾಪ ಅದನ್ನು ತೆಗೆದುಕೊಳ್ಳಲು ಬಿಡುವುದಿಲ್ಲ. ಇಂತಹ ಸ್ಥಿತಿಯಲ್ಲಿ ನಾಮ ತೆಗೆದುಕೊಳ್ಳುವ ಸಂಕಲ್ಪ ಅಂದರೆ ನಿಶ್ಚಯ ಮಾಡಬೇಕು. ನಿಶ್ಚಯಪೂರ್ವಕವಾಗಿ ನಾಮ ತೆಗೆದುಕೊಂಡಿದ್ದರೆ ಈ ನಾಮವೇ ನಮ್ಮನ್ನು ಪಾಪದ ಪ್ರತಿಬಂಧಕದಿಂದ ದೂರ ಮಾಡುತ್ತದೆ. ಇದು ದೂರಾಯಿತೆಂದರೆ ನಾಮಸ್ಮರಣೆ ಶಿಸ್ತು ದೊರೆಯುತ್ತದೆ. ಇದರಿಂದ ನಾಮವು ಜೀವನದ ಅವಿಭಾಜ್ಯ ಅಂಗವಾದ ಘಟಕವಾಗುತ್ತದೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಸದ್ಗುರುನಾಥ ಮಹಾರಾಜ್ ಕಿ ಜೈ.